ನಮಸ್ಕಾರ ವೀಕ್ಷಕರೇ, e-learning ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶರಣ ಜನರಿಗೆ ಕಾಮಧೇನುವಾದ ಶ್ರೀರಾಮನಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ರಾಮಾಯಣದ ಕಥಾ ಸಾಗರಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೇದ ಸಮಾನವಾದ ರಾಮಾಯಣವು 24,000 ಶ್ಲೋಕಗಳುಳ್ಳಂತಹ 7 ಕಾಂಡಗಳಲ್ಲಿ ಮಹರ್ಷಿ ವಾಲ್ಮೀಕಿಯ ಕಾವ್ಯಗಂಗೆಯಿಂದ ಹರಿದಂತಹ ರಾಮಾಯಣ ರಾಮನ ಕಥೆಯನ್ನು ಉಳ್ಳಂತಹ ಬೃಹತ್ ಗ್ರಂಥ. ರಾಮಾಯಣದ ಕಥೆಗೆ ಹೋಗುವ ಮುನ್ನ ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿ, ಭಾರತದ ಆದಿಕವಿ. ಮಹರ್ಷಿ ವಾಲ್ಮೀಕಿಯವರು ರಾಮಾಯಣವನ್ನು ರಚಿಸಲಿಕ್ಕೆ ಪ್ರೇರಣೆಯಾಗಿರ್ತಕ್ಕಂತಹ ಅಂಶಗಳು ಯಾವುವು ಎಂಬುದರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡಿ ನಂತರ ರಾಮಾಯಣದ ಕಥೆಗೆ ಹೋಗೋಣ. ಪ್ರಶಾಂತಮಯವಾದಂತಹ ವಾತಾವರಣದಲ್ಲಿ ಗಿಡ ಬಳ್ಳಿಗಳಿಂದ ಕೂಡಿದ ನಿಬಿಡವಾದ ದಟ್ಟ ಕಾಡು, ಸಾಲು ಸಾಲಾಗಿ ನಿಂತಿರುವ ಗಗನಚುಂಬಿ ಮರಗಳು, ಅಲ್ಲಿ ನಗರದ ಗಲಭೆಗಳಿಲ್ಲ, ಅಶಾಂತಿ ಇಲ್ಲ, ಕೇವಲ ಹಕ್ಕಿಗಳ ಕಲರವ ನಿನಾದಗಳಷ್ಟೇ ಅಲ್ಲಿತ್ತು. ನಾಗಲೋಟದಿಂದ ಓಡಾಡುವ ಹರಿಣಗಳು, ಸರ್ರನೆ ಭರ್ರನೆ ಹರಿಯುವ ಸರ್ಪಗಳು, ಅರಣ್ಯವನ್ನು ಆವರಿಸುವಂತೆ ಗರ್ಜಿಸುವ ಸಿಂಹವ್ಯಾಘ್ರಗಳ ಸಮೂಹ ಅಲ್ಲಿತ್ತು. ಗೀಳಿಡುವ ಮದ ಗಜಗಳ ಗುಂಪು ಅಲ್ಲಿತ್ತು. ಜುಳು ಜುಳುನೆ ಹರಿಯುವ ಸಣ್ಣ ಪುಟ್ಟ ನದಿ ತೊರೆಗಳು, ಧುಮ್ಮಿಕ್ಕುವ ಜಲಪಾತಗಳು ಆ ಕಾಡಿನಲ್ಲಿತ್ತು. ಅಂತಹ ಸಂಪದ್ಭರಿತವಾದಂತಹ ನೈಸರ್ಗಿಕ ಪ್ರದೇಶದಲ್ಲಿ ಪ್ರಾಚೇತಸ ಎಂಬ ಬೇಡನ ವಾಸಸ್ಥಾನ ಅದಾಗಿತ್ತು. ಈ ಪ್ರಾಚೇತಸ ಯಾರು ಅನ್ನುವ ಕುರಿತು ಒಂದಿಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಭವ್ಯ ನಿಸರ್ಗಧಾಮದಲ್ಲಿ ಬೆರಳೆಣಿಕೆಯಷ್ಟು ಸಂಖ್ಯೆಯ ದರೋಡೆಕೋರರು ಪ್ರಯಾಣಿಕರನ್ನ ನಿರ್ದಾಕ್ಷಿಣ್ಯವಾಗಿ ನಿರ್ದಯವಾಗಿ ಸುಲಿದು ತಿನ್ನುವುದು ಅವರ ದೈನಂದಿನ ವ್ಯವಹಾರಗಳಲ್ಲಿ ಒಂದಾಗಿತ್ತು. ಆ ಕಾಡಿನಲ್ಲಿ ದಾರಿ ಹೋಕರ ಸಂಪತ್ತನ್ನು ದೋಚಿ ಬಲಾತ್ಕಾರದಿಂದ ತನ್ನ ವಶ ಮಾಡಿಕೊಳ್ಳುವುದು, ಅನ್ಯಾಯದ ಸಂಪಾದನೆಯನ್ನು ಮಾಡಿಕೊಳ್ಳುವುದು ಅಲ್ಲಿನ ಜನರ ಸಂಪಾದನೆಯಾಗಿತ್ತು. ಈ ಕಾರ್ಯದಲ್ಲಿ ತೊಡಗಿದ್ದ ಮತ್ತು ಹೆಂಡತಿ ಮಕ್ಕಳನ್ನು ಸಾಕುತ್ತಿದ್ದ ಪ್ರಚೇತಸನೆಂಬ ಬೇಡನು. ಅವನು ಕೊಳ್ಳೆ ಹೊಡೆಯುವುದೇ ತನ್ನ ಜೀವನದುದ್ದಕ್ಕೂ ವೃತ್ತಿಯನ್ನಾಗಿ ಮಾಡಿಕೊಂಡಿದ್ದ. ಕೊಲೆ ಮಾಡುವ ಕಲೆಯಲ್ಲಿ ಆತನು ನಿಷ್ಠಾತ. ಅವನ ಮಟ್ಟಿಗೆ ಅದೊಂದು ಕಲೆಯೇ. ಎಂತಹ ವಿಪರ್ಯಾಸ ನೋಡಿ.
ಹೀಗೆ ಕಾಲ ಕಳೀತು. ಈ ಪ್ರಾಚೇತಸನೆಂಬ ಬೇಡನ ಈ ಕಾರ್ಯಗಳಿಗೆ ಪೂರ್ಣ ವಿರಾಮ ನೀಡುವಂತಹ ಆಕಸ್ಮಿಕ ಘಟನೆಯೊಂದು ಅಲ್ಲಿ ಜರುಗತ್ತೆ. ಎಂದಿನಂತೆ ಮುಗ್ಧ ಜನರ ಐಶ್ವರ್ಯವನ್ನು ದೋಚುವಂತಹ ಕ್ಷುದ್ರ ಬೇಟೆಗಾಗಿ ಹೊಂಚು ಹಾಕಿ ನಿಂತಿದ್ದ ಈ ಬೇಡ. ಆ ದಾರಿಯಲ್ಲಿ ಪುಣ್ಯಾತ್ಮರಾದಂತಹ ಭಾರದ್ವಾಜ ಮುನಿಗಳ ದರ್ಶನವಾಗುತ್ತೆ. ಭಾರದ್ವಾಜ ಮುನಿಗಳ ದರ್ಶನ ಹರಿಣವನ್ನು ದಿಟ್ಟಿಸಿದ ಹುಲಿಯ ಸಂತೋಷದಂತೆ ಆ ವ್ಯಾಧನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಏಕೆಂದರೆ ಅವರಲ್ಲಿದ್ದಂತಹ ಅಲ್ಪ ಸ್ವಲ್ಪ ಸಂಪತ್ತನ್ನು ದೋಚುವ ಮುಂದಾಲೋಚನೆ ಅವರದಾಗಿತ್ತು. ಋಷಿಗಳಾದರೂ ಕೌಪಿನವಂತಹ ಖುಲು ಭಾಗ್ಯವಂತಹ ಎಂಬ ನೀತಿಯಂತೆ ಅವರು ಎಲ್ಲವನ್ನೂ ಬಿಟ್ಟು ತಮ್ಮ ಶ್ರದ್ಧೆಯ ಕಡೆ ಅಚಲ ವಿಶ್ವಾಸವನ್ನು ಇಟ್ಟವರು. ತಪಸ್ವಾಧ್ಯಾಯ ನಿರತರು. ಕಳೆದುಕೊಳ್ಳಬೇಕಾದ ಸಂಪತ್ತು ಅವರಲ್ಲಿ ಯಾವುದೂ ಇರಲಿಲ್ಲ. ಹಾಗಾಗಿ ಭಾರದ್ವಾಜ ಮುನಿಗಳು ಅಂಜದೆ ಅಳುಕದೆ ಕ್ರೂರಿಯಾದ ಬೇಡನನ್ನೇ ಪ್ರಶ್ನೆ ಮಾಡಲು ಮುಂದಾದರು. ಅಯ್ಯ, ಪ್ರತಿದಿನವೂ ಹೀಗೆಯೇ ನೀನು ದುಷ್ಟ ಮಾರ್ಗದಲ್ಲಿ ಧನವನ್ನು ಸಂಪಾದಿಸುತ್ತೀಯಾ? ಈ ಪಾಪದಿಂದ ಅನುಭವಿಸಲು ತುಂಬ ನರಕ ಯಾತನೆಯನ್ನ ಮರಣೋತ್ತರದಲ್ಲಿ ನೀನು ಪಡೆಯುವೆ. ಸರಿಯಾಗಿ ಯೋಚಿಸಿ ನೋಡು. ಈ ನೀಚ ಯೋಚನೆಯನ್ನ ತ್ಯಜಿಸಿ ಧರ್ಮ ಮಾರ್ಗವನ್ನ ಅನುಸರಿಸು. ಈ ರೀತಿಯ ನೀಚ ದುಡಿಮೆಯಿಂದ ನೀನು ಮನೆ ಮಂದಿಗೆ ಪೋಷಣೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಸರಿಯಲ್ಲ. ಪಾಪದ ಕೃತ್ಯಕ್ಕೆ ನೀನು ಮಾತ್ರ ಪಾಲುದಾರನಾಗಿರ್ತೀಯ, ಅವರಿಗಲ್ಲ. ಅನ್ಯಾಯದ ಕೊಡದ ಗಾತ್ರ ದೊಡ್ಡದು ಮಾಡಿಕೊಳ್ಳಬೇಡ. ಇದರಿಂದ ಯಾವ ಪುರುಷಾರ್ಥವನ್ನು ನೀನು ಸಾಧಿಸಿಕೊಳ್ಳಲಾಗುವುದಿಲ್ಲ. ನಿನ್ನ ಹೊಟ್ಟೆಯ ಪೋಷಣೆಗೆ ಇನ್ನಿತರ ಉದ್ಯೋಗಗಳು ಬಹಳಷ್ಟಿವೆ. ಹೀಗಿರುವಾಗ ನೀನು ಈ ದೋಚುವ ಕೃತ್ಯವನ್ನ ಏಕೆ ಮಾಡ್ತಿದೀಯಾ ಎನ್ನುವಂತಹ ಪ್ರಶ್ನೆಯನ್ನ ಕೇಳಿ ಪ್ರಾಚೇತಸನು ಗಾಬರಿಯಾದ. ಅವನ ಹೃದಯಕ್ಕೆ ಸೂಜಿಯನ್ನು ಚುಚ್ಚಿದಂತಾಯಿತು. ನೇರವಾಗಿ ಮನೆಗೆ ಅವಸರ ಅವಸರವಾಗಿ ಬಂದ. ಈ ಮುನಿಗಳ ವಚನವನ್ನ ಮೆಲುಕು ಹಾಕಿದ. ಋಷಿಯ ವಾಕ್ಯಗಳನ್ನು ಪ್ರಶ್ನಾರೂಪದಲ್ಲಿ ಮಡದಿ ಮತ್ತು ಮಕ್ಕಳಿಗೆ ಕೇಳಿದ. ಆದರೆ ಅವರಿಂದ ಬಂದಂತಹ ಉತ್ತರ ಗಾಬರಿಯನ್ನು ಹುಟ್ಟಿಸುವಂತಿತ್ತು. ಆತನ ಮಡದಿಯ ಉತ್ತರ ಹೀಗಿತ್ತು ನೋಡಿ. ಕ್ರೂರತನದಿಂದಲೇ ನೀನು ಸಂಪಾದಿಸುವುದಾದರೂ ನಮಗೆ ಆ ಕುರಿತು ಏನೂ ತಿಳಿದಿಲ್ಲ. ಧನ ಸಂಪಾದನೆಯ ಪಾಪ ಪುಣ್ಯ ನಿಮ್ಮ ಪಾಲಿಗೆ ಸೇರಿದ್ದಾಗಿದೆ. ಪ್ರಾಮಾಣಿಕವಾದ ಧರ್ಮಸಮ್ಮತವಾದಂತಹ ಅನಿಸಿಕೆಯನ್ನು ನಿಮ್ಮಲ್ಲಿ ನಾನು ಹೇಳಿದ್ದೇನೆ ಅನ್ನುವಂತಹ ಮಾತನ್ನು ಕೇಳಿ ಈ ಮನೆಯ ಯಜಮಾನ ಮಾತ್ರ ಈ ಪಾಪ ಪುಣ್ಯಗಳಿಗೆ ಹೊಣೆಗಾರನಾಗುತ್ತಾನೆ ಎಂಬ ಉತ್ತರ ಬೇಡನಿಗೆ ಸಿಕ್ತು. ಈಗ ಈ ಬೇಡನ ತಪ್ಪಿನ ಅರಿವಾಯಿತು. ಪ್ರಾಚೇತಸನಿಗೆ ತಾನು ಮಾಡಿರುವಂತಹ ಅಪರಾಧ ಅರಿವಾಯಿತು. ಕಣ್ಣನ್ನು ತೆರೆಯಿಸಿದಂತಹ ಈ ಮಹಾಮುನಿಗೆ ಮನಸಾರೆ ವಂದಿಸಿದನು. ಈವರೆಗೂ ತಾನು ಮಾಡಿರ್ತಕ್ಕಂತಹ ತಪ್ಪಿಗೆ ಪ್ರಾಯಶ್ಚಿತವಾಗಿ ತನ್ನ ದೇಹವನ್ನು ದಂಡಿಸಿ ಏಕಾಗ್ರತೆಯನ್ನು ಸಾಧಿಸಿ ಮನದಲ್ಲಿ ಪರಬ್ರಹ್ಮನನ್ನು ಚಿಂತಿಸುವುದೊಂದೇ ಈಗ ಉಳಿದಿರುವಂತಹ ಏಕೈಕ ಮಾರ್ಗ.
ಆತನು ಪದ್ಮಾಸನದಲ್ಲಿ ಕುಳಿತು ಧ್ಯಾನಮಗ್ನನಾದ. ಲೌಕಿಕವನ್ನು ಮರೆತು ಅಂತರ್ಮುಖಿಯಾಗಲು ಪ್ರಯತ್ನಿಸಿದ. ಬಾಹ್ಯ ಪ್ರಪಂಚವೆಲ್ಲ ಮರೆತು ಹೋಯಿತು. ಹೃದಯ ಶುದ್ಧ ಚಿತ್ತವಾಯಿತು. ಆ ಚಿತ್ತವೇ ಹುತ್ತವಾಗಿ ಬೆಳೆಯಿತು. ತಾನು ಕುಳಿತ ಸುತ್ತಮುತ್ತಲ ಹುತ್ತವೇ ಬೆಳೆದು ದೇಹಕ್ಕೆ ಶ್ರೀರಕ್ಷೆಯಾಯಿತು. ಆ ವಲ್ಮೀಕವೇ ತಾಯಿ ತಂದೆಯಂತೆ ತನ್ನನ್ನು ಸಂರಕ್ಷಣೆ ನೀಡಿತು. ಪುಣ್ಯಾತ್ಮರಾದ ಋಷಿಯ ದರ್ಶನದಿಂದ ತನ್ನ ಜೀವನದ ಗತಿಯೇ ಬದಲಾಯಿತು ಎಂದು ಪುನೀತನಾದ. ಜಗತ್ತಿಗೆ ಚಂದ್ರನಂತೆ ತಂಪನ್ನು ನೀಡುವಂತಹ ಮಹರ್ಷಿಯ ರೂಪ ಈಗ ಪ್ರಾಚೇತಸರದಾಯಿತು. ಅಂದಿನಿಂದ ಅವರ ಹೆಸರು ವಾಲ್ಮೀಕಿ ಎಂಬ ಕೀರ್ತಿಗೆ ಪಾತ್ರವಾಯಿತು. ಕನಕ ಸಂಗಾತ್ ರಜತಂ ಕನಕಂ ಭವೇತ್ ಅಂದರೆ ಬಂಗಾರದ ಸಂಪರ್ಕದಿಂದ ಬೆಳ್ಳಿಯೂ ಕೂಡ ಬಂಗಾರವಾಯಿತು ಅನ್ನುವಂತಹ ಮಾತಿನಂತೆ ದುಷ್ಟ ಕಾರ್ಯದಲ್ಲಿ ತೊಡಗಿದಂತಹ ಪ್ರಾಚೇತಸರು ಭಾರದ್ವಾಜ ಮುನಿಗಳ ಮಾತಿನಂತೆ ಈತರೂ ಕೂಡ ಮುನಿಯಾದ. ಆ ಅರಣ್ಯದಲ್ಲಿಯೇ ಒಂದು ಆಶ್ರಮ ಬೆಳೆದು ನಿಂತು. ಕ್ರೂರಿಗಳ ನೆಲವೀಡಾದಂತಹ ಆ ಅಡವಿ ಸಾಧು ಸಂತರ ಪುಣ್ಯಧಾಮವಾಯಿತು. ಅಲ್ಲಿ ವಾಲ್ಮೀಕಿ ಮುನಿಗಳ ಆಶ್ರಮ ತಲೆ ಎತ್ತಿತು. ಶಿಷ್ಯರಿಂದ ಆಶ್ರಮದಲ್ಲೆಲ್ಲ ವೇದಾಧ್ಯಯನ, ಯಜ್ಞ ಯಾಗಾದಿಗಳು ಅವ್ಯಾಹತವಾಗಿ ನಡೆಯೋದಿಕ್ಕೆ ಶುರುವಾಯಿತು. ಹೀಗೆ ದೈನಂದಿನ ಯಜ್ಞ ಯಾಗಾದಿಗಳು ಆ ಆಶ್ರಮದಲ್ಲಿ ನಡೀತಾ ಇತ್ತು. ಒಂದು ದಿನ ವಾಲ್ಮೀಕಿ ಮುನಿಗಳು ನಿತ್ಯಾಯನಿಕವನ್ನ ಮಾಡುವುದಕ್ಕೆ ತಾಮಸ ನದಿಯ ಕಡೆ ಹೊರಟರು. ಸನಿಹದಲ್ಲೇ ಇದ್ದಂತಹ ಒಂದು ವೃಕ್ಷದ ಗಲ್ಲಿನಿಂದ ಗಂಡು ಕ್ರೌಂಚ ಪಕ್ಷಿ ನೆಲದ ಮೇಲೆ ದೊಪ್ಪನೆ ಬಿತ್ತು. ದೂರದಲ್ಲಿ ಬೇಡನ ಬಾಣಕ್ಕೆ ಆಹುತಿಯಾಗಿ ವಿಲವಲನ ಒದ್ದಾಡುತ್ತಿದ್ದಂತಹ ಆ ಗಂಡು ಹಕ್ಕಿಯನ್ನು ಕಂಡು ಹೆಣ್ಣು ಹಕ್ಕಿಯ ರೋದನ ಹೆಚ್ಚಾಗ್ತಾ ಇತ್ತು. ಋಷಿಯ ದಯಾ ಹೃದಯ ಅಲ್ಲಿ ಕರಗಿತು. ಕ್ರೌಂಚದ ಮೇಲಿನ ಅನುಕಂಪ ಆ ವ್ಯಾಧನ ಮೇಲಿನ ಕ್ರೋಧವಾಗಿ ಪರಿಣಮಿಸಿತು. ಹಕ್ಕಿಯು ಅರೆ ಮುಚ್ಚಿದ ಕಣ್ಣುಗಳನ್ನು ಕಂಡಾಗ ರೋಷ ಉಕ್ಕಿತು. ಆಗ ಆ ಬೇಡನಿಗೆ ಶಾಪವನ್ನ ಇಕ್ತಾನೆ. ಬೇಡ, ನೀನು ಬದುಕಲೇ ಬೇಡ ಎಂಬ ಶಾಪವನ್ನ ವಾಲ್ಮೀಕಿ ಮುನಿಗಳು ಹಾಕ್ತಾರೆ. ಸ್ವಲ್ಪ ಹೊತ್ತಿನ ನಂತರ ವಾಲ್ಮೀಕಿ ಮುನಿಗಳಿಗೆ ತಾನು ನೀಡಿದಂತಹ ಶಾಪದ ಅರಿವಾಗುತ್ತೆ. ಸ್ವಲ್ಪ ಹೊತ್ತಿನಲ್ಲಿ ಹೃದಯ ಶೋಕದಿಂದ ಕುದಿತೊಡಗಿತು. ಈ ವ್ಯಾಧ ಗಂಡು ಹಕ್ಕಿಯನ್ನು ಕೊಲ್ಲಲು ಕಾರಣನಾಗಿದ್ದರೆ ತಾನು ಆತನನ್ನು ಶಪಿಸಿಕೊಳ್ಳಲು ಕಾರಣನಾದೆನಲ್ಲ. ತನಗೂ ಬೇಡನಿಗೂ ಅಂತರವಿದೆ. ಕಿಮಿದಂ ವ್ಯಾಹೃತಂ ಮಯಾ, ಏನು ಮಾಡಿದೆ ನಾನು ಅನ್ನುವಂತಹ ಪ್ರಶ್ನೆಗೆ ಆತನೇ ಉತ್ತರ ಹುಡುಕ್ಲಿಕ್ಕೆ ಪ್ರಯತ್ನಿಸ್ತಾನೆ. ವಾಲ್ಮೀಕಿ ಋಷಿಗಳು ದುಃಖ ಪರವಶರಾದರು. ಆಗ ಚತುರ್ಮುಖ ಬ್ರಹ್ಮ ಪ್ರತ್ಯಕ್ಷನಾಗಿ, ನಡೆದ ಘಟನೆಗಳಿಗೆ ಯಾವುದೇ ರೀತಿಯ ಚಿಂತೆ ಪಡುವ ಅಗತ್ಯವಿಲ್ಲ. ನಿನ್ನ ಮನವು ಕೋಪ, ತಾಪ, ಶೋಕದಲ್ಲಿರುವಾಗ ಈ ಮಾತು ಹೊರಹೊಮ್ಮಿದೆ. ಈ ವಿಷಯದ ಕುರಿತು ನೀನು ಎಂದಿಗೂ ಚಿಂತೆ ಪಡಬೇಡ. ಶ್ರೀಮದ್ ರಾಮಾಯಣವನ್ನು ಬರೆಯಲು ಶಕ್ತನಾಗು.
ನೀವು ಈ ಜಗತ್ತಿನಲ್ಲಿ ಆದಿಕವಿ ಎಂದು ಕರೆಸಿಕೊಳ್ಳುವಿರಿ. ನಿಮಗೆ ಮಹತ್ ಕವಿತಾ ಶಕ್ತಿ ಪ್ರಾಪ್ತಿಯಾಗಲಿ. ಶ್ರೀರಾಮ ಚರಿತೆಯನ್ನು ಜಗತ್ತಿಗೆ ತೋರಿಸಿರಿ ಎಂಬ ದೈವವಾಣಿಯನ್ನು ಕೇಳಿ ಮಹರ್ಷಿಗಳು ಬ್ರಹ್ಮರ ವಾಜ್ಞೆಯನ್ನು ಪಾಲಿಸ್ತಾರೆ. ಹಾಗಾದರೆ ರಾಮಾಯಣದ ಕತೆ valmiki ಮುನಿಗಳಿಗೆ ತಿಳಿದಿದ್ದಾದರೂ ಹೇಗೆ? ಈ ರಾಮಾಯಣದ ಕಥೆಯನ್ನು ಬರೀಲಿಕ್ಕೆ ಪ್ರೇರಣೆಯಾದಂತಹ ಅಂಶ ಏನು ಅನ್ನುವಂಥದ್ದರ ಕುರಿತು ಒಂದಿಷ್ಟು ನೋಡೋಣ ಬನ್ನಿ. ದೈವವಾಣಿಯಂತೆ ಈಗ ರಾಮಾಯಣವನ್ನು ಬರೆಯಲು valmiki ಮುನಿಗಳು ಮುಂದಾಗ್ತಾರೆ. ಹಿಂದೊಮ್ಮೆ ನಾರದರೊಂದಿಗೆ ಸಂಭವಿಸಿದಂತಹ ಪ್ರಶ್ನೋತ್ತರ ಸಂಭಾಷಣೆ ನೆನಪಾಗತ್ತೆ. ಜಗತ್ತಿನಲ್ಲಿ ಗುಣವಂತನು, ಧೀರನು, ವೀರನು, ಧರ್ಮಾಭಿರುಚಿ ಹೊಳ್ಳವನು, ಕೃತಜ್ಞನು ಆದಂತಹ ಸಂಕಲ್ಪ ಯಾತ್ರೆಯನ್ನು ಹೊಂದಿರುವಂತಹ ವರ್ತಮಾನ ಕಾಲದಲ್ಲಿ ಯಾರಾದರೂ ಇದ್ದಾರೆ ಅಂತ ಹೇಳಿದರೆ ಅದು ಇಕ್ಷ್ವಾಕು ವಂಶದ ಸಂಜಾತನಾದಂತಹ ಶ್ರೀರಾಮನು. ವರ್ತಮಾನ ಕಾಲದಲ್ಲಿ ಪರಾಕ್ರಮಿ ಎನಿಸಿಕೊಳ್ಳುವನು, ಜಿತೇಂದ್ರಿಯನಾಗಿರುವನು, ಬುದ್ಧಿವಂತನು, ನೀತಿವಂತನು, ವಾಗ್ಮಿಯು, ಲೋಕೈಕ ವೀರನಾಗಿ ಪ್ರಸಿದ್ಧಿಯತೆಯನ್ನು ಹೊಂದುವನು ಮಹಾಮಹಿಮ ಶ್ರೀರಾಮಚಂದ್ರ. ಇದನ್ನು ಜ್ಞಾಪಿಸಿಕೊಂಡು ಬ್ರಹ್ಮರ ಆದೇಶದಂತೆ ಪರಮ ಪವಿತ್ರವಾದಂತಹ ಶ್ರೀರಾಮಚಂದ್ರರ ಚರಿತೆಯನ್ನು ಬರೆಯಲು ಪ್ರಾರಂಭಿಸ್ತಾರೆ. ರಘುವಂಶ ಕುಲತಿಲಕನಾದಂತಹ ಆದರ್ಶ ಜೀವನವನ್ನು ಮುಂದಿನ ಜನಕೋಟಿಯ ಮನಕ್ಕೆ ಹರ್ಷದಾಯಕ ಮತ್ತು ಪರಮ ಪವಿತ್ರ ಆಗಿದೆ. ಕುಲಹೀನನಾದರೂ ಕೂಗಿ ಕರೆಯಬಹುದಾದಂತಹ ಮಂತ್ರ ಇದು. ಶ್ರೀರಾಮನ ಪರಮ ಪವಿತ್ರ ಕಥಾಮೃತವು ರಾಮಾಯಣ ಕಾವ್ಯ ಗಂಗೆಯಾಗಿ valmiki ಮುನಿಗಳ ಹೃದಯ ಕಮಲದಿಂದ ಉದ್ಭವಿಸುತ್ತೆ. ಹೀಗೆ ರಾಮಾಯಣ valmiki ಮುನಿಗಳ ಅಗಾಧ ಜ್ಞಾನಶಕ್ತಿಯ ಫಲವಾಗಿ ಹೊರಹೊಮ್ಮುತ್ತೆ. ರಘುವರನ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ ಎಂದು ಕುಮಾರವ್ಯಾಸ ರಾಮಾಯಣದ ಕುರಿತು ತನ್ನ ಕುಮಾರವ್ಯಾಸ ಭಾರತದಲ್ಲಿ ಪ್ರಸ್ತಾಪಿಸಿದ. ಜಗತ್ತಿನಲ್ಲಿ ಅಸಂಖ್ಯಾತ ರಾಮಾಯಣಗಳು ಸೃಷ್ಟಿಯಾಗತ್ತೆ. ಅದಕ್ಕೆಲ್ಲ ಪ್ರೇರಣೆಯೇ ಭಾರತದ ಆದಿ ಗ್ರಂಥ ಈ ರಾಮಾಯಣ. ರಾಮನ ಜೀವನ ಕಥೆಯನ್ನು ಉಳ್ಳಂಥದ್ದು. ಪಿತೃವಾಕ್ಯ ಪರಿಪಾಲಕನಾದಂತಹ ರಾಮನ ಗುಣಗಾನವನ್ನು ಮಾಡುವಂತಹ ಚರಿತೆ ಇದು. ಸೊ ಈ ಚರಿತೆಯನ್ನು ಅಧ್ಯಯನ ಮಾಡುವುದು ಭಾರತೀಯರಾದಂತಹ ನಮ್ಮ ಕರ್ತವ್ಯ. ಇದೊಂದು ಧರ್ಮ ಗ್ರಂಥವಲ್ಲ, ಇದೊಂದು ಜೀವನ ಗ್ರಂಥ. ಪ್ರತಿಯೊಬ್ಬ ಪ್ರಜೆಯು ರಾಮಾಯಣದ ಕಥೆಯ ಸಾರವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆಗ ಮಾತ್ರ ಜೀವನ ಶುದ್ಧಿಯಾಗತ್ತೆ. ಆ ಶುದ್ಧಿಯೇ ಬಾಳಿಗೆ ದೀವಿಗೆ ಆಗತ್ತೆ ಅನ್ನುವಂಥದ್ದು ಹಿರಿಯರ ಅಭಿಪ್ರಾಯ. ಗೆಳೆಯರೆ, ಇದಾಗಿತ್ತು valmiki ಮುನಿಗಳು ಒಬ್ಬ ಬೇಡನಾಗಿ ರಾಮಾಯಣವನ್ನು ರಚಿಸಲಿಕ್ಕೆ ಆಗಿದ್ದಂತಹ ಪ್ರೇರಣೆಯ ಅಂಶಗಳು. ರಾಮಾಯಣದ ಕುರಿತು ನಿಮ್ಮ ಅಭಿಪ್ರಾಯಗಳು ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.